ಟಿಎಪಿಸಿಎಂಎಸ್ ನೂತನ ಅಧ್ಯಕ್ಷರಾಗಿ ತೆರ್ನಹಳ್ಳಿಯ ಬಲದೇವ ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಬಿ ಪ್ರಕಾಶ್ ಅಭಿಮಾನಿಗಳ ಬಳಗದ ಪ್ರಮುಖ ಸದಸ್ಯ ಹಾಗೂ ಬಿಜೆಪಿ ಮುಖಂಡರಾದಂತಹ ಎಳೆನೀರು ವ್ಯಾಪಾರಿ ಭಾರತೀಪುರ ಪುಟ್ಟಣ್ಣ ನೇತೃತ್ವದಲ್ಲಿ ನೂತನ ಅಧ್ಯಕ್ಷರನ್ನ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಉಪಾಧ್ಯಕ್ಷ ಭಾರತೀಪುರ ಪುಟ್ಟಣ್ಣ, ತಾಲೂಕು ಪಂಚಾಯಿತಿ ಸದಸ್ಯ ಟಿಜೆ ನಂಜೇಗೌಡ, ಎಪಿಎಂಸಿ ಮಾಜಿ ಅಧ್ಯಕ್ಷ ಚಂದ್ರೇಗೌಡ, ಶಿವಣ್ಣ, ಬೆಲ್ಲೇನಹಳ್ಳಿಯ ದೇವರಾಜು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕುಬೇರ್, ಬಂಡಿಹೊಳೆಯ ಕಾಯಿ ಮಂಜೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಶಿಕಲಾ ದೇವರಾಜು ಮತ್ತು ಉಮೇಶ್ ಗೋವಿ ಗೊರಬಿ ಶ್ರೀಧರ್, ಬಳ್ಳೆಕೆರೆಯ ಗಣೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
T A P C M S ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ನಮ್ಮ ಬಲರಾಮಣ್ಣವರಿಗೆ ನಮ್ಮ ಪ್ರಕಾಶಣ್ಣರ ಸ್ನೇಹಿತರಾಗಿ, ನಾವೆಲ್ಲ ಪ್ರಕಾಶಣ್ಣರನ್ನು ಗುರುತಿಸಿಕೊಂಡು ಬಂದಂಥವರು.
ಹಲೋ, ಬಿಡ್ತಾರೆ ಅದು ತಲಕಾಯಿ ಆಗಿದೆ.
ಮೂವತ್ತು ವರ್ಷಗಳಿಂದ ನಾವು ಅವರ ಸ್ನೇಹಿತರಾಗಿದ್ದು, ಈಗ ಕೂಡ ಯಾವುದೇ ಪಕ್ಷದಲ್ಲಿದ್ದರೂ ಎಲ್ಲ ಸ್ನೇಹಿತರಾಗಿದ್ದೇವೆ. ಆದ್ದರಿಂದ ನಾವು ಎಲ್ಲ ನಾವು ಸ್ನೇಹಿತರು ಎಲ್ಲ ಸೇರಿ ಇನ್ನೂವರೆಗೆ ಪಕ್ಷಾತೀತವಾಗಿ ಇನ್ನೂವರೆಗೂ ಯಾವುದೇ ನಾವು ಅವರಿಗೆ ಸನ್ಮಾನ ಮಾಡಿರಲಿಲ್ಲ. ಅವರಿಗೂ ಕೂಡ ಸಮಯ ಇರಲಿಲ್ಲ.
ಮಾಡ್ತೀನಿ ಬಸ್, ನೋಡ್ತೀನಿ.
ಇವತ್ತು ಸಮಯ ಕೂಡಿ ಬಂದಿದೆ.
ಹಾಕ್ಸ್ಬಿಡ್ತೀನಿ, ಹಾಕ್ತವ್ರಿ.
ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಇವರಿಗೆ ಸನ್ಮಾನ ಮಾಡುತ್ತಿದ್ದೇವೆ. ಹಾಗೂ ಇವರು ಯಾವುದೇ ಪಕ್ಷಭೇದ ಮರೆತು ಎಲ್ಲರೂ ಒಂದಾಗಿ ನಡೆಸಿಕೊಂಡು ಹೋಗಿ ಈ ನಮ್ಮ T A P C M S ಇದನ್ನು ಒಳ್ಳೆಯ ಹೆಸರು ತಂದು ಮುಂದಕ್ಕೂ ಹೆಸರುವಾಸಿ ಆಗಬೇಕೆಂದು ನಾನು ಬೇಡಿಕೊಳ್ಳುತ್ತೇನೆ.
ಹಂಗೆ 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 ಚಂದ್ರಣ್ಣ.